ಇಲ್ಲಿ ನಡ್ತೈತಿ ರಿಯಲ್ ಆಕ್ಷನ್. ಇಲ್ಲಿ ಬಂದ್ಮೇಲೆ ನಂಗೆ ಗೊತ್ತಾಯ್ತು ಆಕ್ಚುಲಿ ತಂಬಾಕು ವರ್ಲ್ಡ್ ಹೆಂಗಿರುತ್ತೆ. ಸೊ welcome to ತಂಬಾಕು
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness.
Shiva ಅಂತ ಹೇಳಿ. ನಾನು ಇವತ್ತು ಒಂದು ಮಿಷನ್ದಾಗಿದ್ದೆವು. ನಾನು ಇವತ್ತು ಹೊಗೆ ಸೊಪ್ಪು ಮಾರ್ಕೆಟ್ದಾಗಿದ್ದೆನು, ತಂಬಾಕು ಮಾರ್ಕೆಟ್ದಾಗಿದ್ದೆನು. ಇಲ್ಲಿ ರೈತರು ಯಾವ ರೀತಿ ಅವರ ಬೆಳೆದಂಥ ತಂಬಾಕನ್ನ ಮಾರ್ಕೆಟಿಗೆ ತೊಗೊಂಬರತ್ತಾರು ಅದನ್ನ ನೋಡೋಣ. ರೇಟ್ ಸಿಗ್ತೈತಲ್ಲ, ಅದು ಹೆಂಗೆ ಡಿಸೈಡ್ ಆಗ್ತೈತಿ ಅದನ್ನು ತಿಳ್ಕೊಳ್ಳೋಣ. ಸೊ ಬರ್ರಿ. 7:30 AM in the morning ಇವಾಗಿನ ಟೈಮು. ಹುಣಸೂರದಲ್ಲಿರುವಂಥ tobacco ಮಾರ್ಕೆಟಿಗೆ ಬಂದೇನು. ಆಲ್ರೆಡಿ ನೋಡ್ಬೋದು ಮಾರ್ಕೆಟ್ ಫುಲ್ ಆಗೈತಿ. ಸೊ ನಂಬರ್ ಬೇಗ ಬರಲಿ ಅಂತ ಹೇಳಿ ರೈತರು ರಾತ್ರಿನ ಬಂದಿಲ್ಲಿ ನಂಬರ್ನ ಹಚ್ತಾರು. ಅದೇ ರೀತಿ ಇನ್ನೂ ಕೂಡ ಬಹಳಷ್ಟು ಗಾಡಿಗಳು ಬರತಾವು. Tobacco ಬೋರ್ಡ್ ಅಂದ್ರೆ ಒಂದು ಗೌರ್ಮೆಂಟ್ ಎಂಟಿಟಿ. ಇಲ್ಲಿ ಗೌರ್ಮೆಂಟ್ ಆಫೀಸರ್ಸ್ ಇದ್ದಿರ್ತಾರ. ಇವ್ರ ಕೆಲಸ ಏನಂದ್ರ ರೈತರು ಮತ್ತು ಖರೀದಿಗಾರರು ಇವರಿಗೆ ನ್ಯಾಯವನ್ನ ಒದಗಿಸೋದು, ಯಾರಿಗೂ ಹಾನಿ ಆಗಬಾರ್ದು ಅದನ್ನ ಒಂದಿಗಾಗಿ ನೋಡ್ಕೊಂಡು ಹೋಗೋದು, ರೆಗ್ಯುಲೇಟರಿ ಮಾಡೋದು. ಬೇರೆ ಬೇರೆ ತಳಿಗಳಿದ್ದಾವೆ, ಅವೆಲ್ಲಾ ತಳಿಗಳನ್ನ ಪ್ರಮೋಟ್ ಮಾಡೋದು, ಅಂದ್ರೆ ಎಲ್ಲಾ ತಳಿಗಳನ್ನ ಬೆಳೆಯಕ್ಕೆ ರೈತರಲ್ಲಿ ಉತ್ಸಾಹ ತುಂಬೋದು ಒಂದು. ಇನ್ನು ಪ್ರೊಡಕ್ಷನ್ ಮತ್ತು ಡಿಸ್ಟ್ರಿಬ್ಯೂಷನ್ ನ ಸರಿಯಾಗಿ ನೋಡ್ಕೊಂಡು ಹೋಗೋದು, ಇದು ಬೋರ್ಡ್ನವರ ಕೆಲಸ ಇದ್ದಿರ್ತೈತಿ. ಆಂಧ್ರ ಪ್ರದೇಶ ನಂಬರ್ 1 ಅಂಡ್ ಕರ್ನಾಟಕ ನಂಬರ್ 2 ಇದೆ FCV tobacco producing ಮಾಡುತ್ತೆ. FCV tobacco means ಏನಾಗುತ್ತೆ ಅಂದ್ರೆ ನ್ಯೂಟ್ರಲ್ ಫ್ಲೇವರ್ಡ್ tobacco, ಅಂದ್ರೆ ಇದರಲ್ಲಿ ನಿಕೋಟಿನ್ ಲೆವೆಲ್ ಕಡಿಮೆ ಆಗಿರುತ್ತೆ. So it is suitable for blending with other tobaccos. Board ಬಗ್ಗೆ ಅಂತೂ ನಿಮ್ಗೆ ಗೊತ್ತಾಯ್ತು. ಇನ್ನ ಬೈಯರ್ಸ್ ಯಾರು? ಇಲ್ಲಿ ಯಾವುದೇ ತರದ ಏಜೆಂಟ್ಸ್ಗಳಿಲ್ಲ, ಡೈರೆಕ್ಟ್ಲಿ ಕಂಪ್ನಿಗಳು ಇಲ್ಲಿ ಬೈ ಮಾಡ್ತವೆ. ಇಂಡಿಯಾದಲ್ಲಿ ನೀವು ನೋಡ್ತಿರುವ ಹಾಗೆ tobacco ಪ್ರಾಡಕ್ಟ್ಸ್ ನ ಜಾಸ್ತಿ ಪ್ರೊಡ್ಯೂಸ್ ಮಾಡ್ತಿರುವಂತ ಕಂಪ್ನಿಗಳು ಅದಂತ NTC ಆಗ್ಬೋದು, ಗಾಡ್ ಫ್ಯಾರಿ ಫಿಲಿಪ್ಸ್ ಆಗಿರ್ಬೋದು, VST industries ಇರ್ಬೋದು, ಇಂಡಿಯನ್ ವುಡ್ ಪ್ರಾಡಕ್ಟ್ಸ್ ಕಂಪ್ನಿ ಇದ್ದಿರ್ಬೋದು, NTC industries ಇದ್ದಿರ್ಬೋದು, ಇನ್ನೂ ನೂರಾರು ಕಂಪ್ನಿಗಳವ. ಇವರ ಬಯರ್ಸ್ ಇಲ್ಲಿ, ಸೆಲ್ಲರ್ಸ್ ಯಾರ? ಡೈರೆಕ್ಟ್ಲಿ ರೈತರ. ಇದನ್ನ ನೋಡೋರು ಯಾರಂದ್ರ ಬೋರ್ಡ್ನವರ. ಸೊ ಇದು ಹೆಂಗ್ ವರ್ಕ್ ಆಗ್ತೈತಿ ಅನ್ನೋದ ನಮ್ಮ ಅಣ್ಣ ಒಬ್ಬರಿದ್ದಾರು, ಅವ್ರ ಎಕ್ಸ್ಪ್ಲೈನ್ ಮಾಡ್ತಾರು ನೋಡ್ರಿ.
ಇದು ಹುಣಸೂರು ತಾಲೂಕು ಕಟ್ಟೆ ಮಳವಾಡಿ ಗ್ರಾಮ. ನಮ್ಮ ಹೆಸರು ತಗಡೆ ಅಂತ, ಪ್ಲಾಟ್ಫಾರ್ಮ್ 2 ಗ್ರೋಯರ್ ರೈತ ನಾನು, ತಂಬಾಕು ಬೆಳೆಗಾರ. ಕರ್ನಾಟಕದಲ್ಲಿ ಒಂದು 11 ಫ್ಲೋರ್ ಇದೆ ತಂಬಾಕು ಮಂಡಳಿ. ಇದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಮಂಡಳಿಯಿಂದ ರೈತರಿಗೆ ಲೈಸೆನ್ಸ್ ಕೊಟ್ಟು ಸುಮಾರು ಒಂದು 60-70 ವರ್ಷದಿಂದ ಈ ಮಂಡಳಿ ಸ್ಥಾಪನೆಯಾಗಿ ಏನು ತಂಬಾಕು ಬೆಳೆಗಾರರು ಅಂತ ಒಬ್ಬ ರೈತರಿಗೆ ಒಂದು ಲೈಸೆನ್ಸ್ ಕೊಟ್ಟು ಪ್ರತಿ ವರ್ಷ ಒಂದು ಕರ್ನಾಟಕಕ್ಕೆ 100 ಮಿಲಿಯನ್ ಹೊಗೆ ಸೊಪ್ಪು ಆರ್ಡ್ರು. ಅದರಲ್ಲಿ ಪ್ರತಿ ಒಂದು ಫ್ಲೋರ್ ಅಲ್ಲೂ ಕೂಡ 7 ಬಿಲಿ, 8 ಬಿಲಿ, 11 ಬಿಲಿ ಅಂತ ಹೊಗೆ ಸೊಪ್ಪನ್ನ ಇಲ್ಲಿ ಖರೀದಿ ಮಾಡ್ಕೊಂಡು ಸುಮಾರು ಒಂದು 35-40 ಕಂಪ್ನಿ ಬಂದು ಭಾಗವಹಿಸಿ ಒಂದು ಮಂಡಳಿ ಮಧ್ಯಸ್ಥಿಕೆ ವಹಿಸ್ಕೊಂಡು ರೈತರಿಗೆ ಇಲ್ಲಿ ಮಾರಾಟ ಮಾಡಿ ಅವರ ಅಕೌಂಟ್ಗೆ ಹಣನ ವರ್ಗಾವಣೆ ಮಾಡಿ ಅದರಲ್ಲಿ ತುಂಬಾ ಕಷ್ಟದಲ್ಲೂ ಬೆಳಿತಾನೆ, ಪ್ರಕೃತಿ ಕೋಪ ಆಗ್ತದೆ. ಆದ್ರೂ ಕೂಡ ಇದೇ ಒಂದು ಜೀವನಾಡಿ ಹೊಗೆ ಸೊಪ್ಪು ನಮ್ಮ ರೈತರಿಗೆ, ಈ ಭಾಗದ ರೈತರಿಗೆ ಜೀವನಾಡಿ ಹೊಗೆ ಸೊಪ್ಪೆ. ಏನು ಹಣಕಾಸು ಏನು ನೋಡ್ತೀವಿ ಅಂತಂದ್ರೆ ಹೊಗೆ ಸೊಪ್ಪಲ್ಲಿ ರೈತ ಸ್ವಲ್ಪ ಸುಧಾರಿಸ್ಕೊತಾನೆ. ಜೊತೆಗೆ ಪ್ರತಿ ವರ್ಷನೂ ಒಂದ್ ವರ್ಷ ಆದಾಯ ಆಯ್ತದೆ, ಒಂದ್ ವರ್ಷ ನಷ್ಟ ಆಗ್ತದೆ. ಹಾಗಾಗಿ ಇದು ನಮ್ಮ ಹುಣಸೂರು ತಾಲೂಕಿನಲ್ಲಿ ಹುಣಸೂರು ಭಾಗದಲ್ಲಿ ಪಿರಿಯಾಪಟ್ಟಣ ಮತ್ತೆ HD ಕೋಟೆ ಹಾಗೂ ರಾಮನಾಥಪುರ ಮತ್ತೆ ಕಗ್ಗುಂಡಿ ಈ ತರ ಇಷ್ಟು ಫ್ಲೋರ್ ಅಲ್ಲಿ ಕೂಡ ಒಂದು ಇಡೀ ಕರ್ನಾಟಕದಲ್ಲಿ ನಾವು ಒಂದು 55,000 ಲೈಸೆನ್ಸ್ ದಾರರಿದ್ದೀವಿ. ಮತ್ತೆ ಅನಾಥರೈಸ್ಡ್ ಇದ್ದಾರೆ, ಅನಧಿಕೃತ ರೈತರು ಇದ್ದಾರೆ, ಆಯ್ತಾ. ಹಾಗಾಗಿ ಇದು ನಮ್ಗೆ ಹೊಗೆ ಸೊಪ್ಪು ಉತ್ತಮವಾದ ಬೆಲೆ ತಂದು ಕೊಡ್ತದೆ, ಉತ್ತಮವಾದ ರೇಟು ಕೊಡ್ತದೆ. ಜೊತೆಗೆ ಕಂಪ್ನಿಯವರು ಭಾಗವಹಿಸಿ ಇದೆಲ್ಲ ಖರೀದಿ ಮಾಡ್ಕೊಂಡು ಒಂದು ನ್ಯಾಯಯುತವಾಗಿ ಏನೋ ಕಂಪ್ನಿ ಅವರೇ ಮತ್ತೆ ಮಂಡಳಿ ಎರಡೂ ಕೂಡ ಸೇರಿ ಒಂದು ಮಧ್ಯಸ್ಥಿಕೆ ವಹಿಸ್ಕೊಂಡು ಇದೆಲ್ಲ ಕೂಡ ನಮ್ಮ ರೈತರು ಬೆಳೆದು.
ಇಲ್ಲಿ ತನಕ ಬಂದೆ ಅಂದ್ಬಿಟ್ಟು ಈ ವಿಡಿಯೋನು ಸಬ್ಸ್ಕ್ರೈಬ್ ಮಾಡ್ಕೋ ಕಾಕ. ಸೊ ಇಂಥ ಕಂಟೆಂಟ್ ನಿನಗಾಗಿ ನಾನು ತಗೊಂಡು ಬರ್ತಾನೆ ಇರ್ತೇನೆ. ನನ್ನ ನಿನ್ನ ರಿಲೇಷನ್ ಜಬರ್ದಸ್ತ್ ಆಗಬೇಕು. ನೀ ಸಬ್ಸ್ಕ್ರೈಬ್ ಮಾಡ್ಕೋ, ನಿನಗಾಗಿ ನಾ ವಿಡಿಯೋ ತೊಗೊಂಡ್ ಬರ್ತೇನೆ. ಹೆಂಗಂತ ಈ ಮಾರ್ಕೆಟ್ ಅಲ್ಲಿ ಯಾರೋ ಒಬ್ರು ರೈತರು ಇವಾಗ ಇಲ್ಲಿ ತಗೊಂಡ್ ಬಂದಾರಲ್ಲ, ಇದು ಬಂದ ಮೇಲೆ ಏನಾಗುತ್ತೆ ಇಲ್ಲಿ ಮೊದ್ಲು?
ಮೊದ್ಲು ಇಲ್ಲಿ ಬಂದಾಗ ಅಲ್ಲಿ ಬೇಲೆಲ್ಲನೂ ಒಂದು ಫ್ಲೋರ್ ಕಿತ್ತಾಕ್ತಾರೆ.
ಓಕೆ.
ಪ್ಲಾಟ್ಫಾರ್ಮ್ಗೆ ಫಸ್ಟ್ ಲಾಟ್ ನಂಬರ್ ಕೊಡ್ತಾರೆ. ಲಾಟ್ ನಂಬರ್ ತಗೊಂಡೋದು ಆದಂತ ಬೇಲನ್ನ ಲೇಬರ್ಗಳು ತಗೊಂಡೋಗಿ ಕೆಜಿ ತೂಕ ಹಾಕ್ತಾರೆ. ಕೆಜಿ ತೂಕ ಆಗಿ ಅಲ್ಲಿ ಕೆಜಿ ಫಿಕ್ಸ್ ಆಗ್ತದೆ. ಆ ಫಿಕ್ಸ್ ಆದಂತ ಲೈನ್ಗೆ ಹೋಯ್ತದೆ. ಲೈನ್ಗೆ ಹೋಗಿ ಅಲ್ಲಿ ಲಾಟ್ ನಂಬರ್ ಪ್ರಕಾರ ಸೀರಿಯಲ್ ಆಗಿ ಲೈನ್ ಆಗ್ತದೆ. ಲೈನ್ ಆದಕ್ಕೆ ಇದು ತಂಬಾಕು ಮಂಡಳಿ ಫೀಲ್ಡ್ ಆಫೀಸರ್ ಬಂದು ಅಲ್ಲಿ ಒಂದು ಆ ಗ್ರೇಡ್ ಕೊಡ್ತಾನೆ. 1, 2, 3.
ಗ್ರೇಡ್ ಯಾವ್ದ್ರ ಮೇಲೆ ಫಿಕ್ಸ್ ಮಾಡ್ತಾರೆ, ಡಿಪೆಂಡ್ ಹೆಂಗಾಗುತ್ತೆ, ಕ್ವಾಲಿಟಿ ಚೆಕ್ ಮಾಡ್ತಾರೆ ತಾನೆ?
Quality X1L, X2L, X3L, 4, 5, NOG, BPL, TMG, TG ಅಂತ ಒಂದು ಗ್ರೇಡ್ ಕೊಡ್ತಾರೆ. ಆ ಗ್ರೇಡ್ ಮೇಲೆ ಆಕ್ಷನ್ ಸೂಪರ್ಟೆಂಟ್ ಬಂದು ಆ ಗ್ರೇಡ್ ಮೇಲೆ ಒಂದು ಕಂಪ್ಯೂಟರ್ ಇರ್ತದೆ, ಕಂಪ್ಯೂಟರ್. ಆ ಕಂಪ್ಯೂಟರ್ ಅಲ್ಲಿ ಎಲ್ಲ ಲಾಟ್ ನಂಬರ್ ಫೀಡ್ ಆಗಿರ್ತದೆ. ಆಗ ಅದು ಒಂದು ಲಾಟ್ ನಂಬರ್ 1 ಅಂತ ಅಂದಾಗ X1L ಅಂತ ಬಂದಾಗ ಅದಕ್ಕೆ ಆಕ್ಷನ್ ಸೂಪರ್ಟೆಂಟ್ ಒಂದು ಫಿಕ್ಸ್ ಮಾಡ್ತಾನೆ ರೇಟು 290. ಫಸ್ಟ್ 290 ಇಡ್ತಾರೆ. 290 ಬೇಕಾದ್ರೆ 290 ಕೊಡ್ಕೋತಾರೆ. ಇಲ್ಲ ಇದು ಬೇಡ ಅಂತಂದ್ರೆ ಕೆಳಗಡೆ ಇಳಿಸ್ತಾರೆ, ಇನ್ನು 2 ರುಪೀಸ್ ಇಳಿಸ್ತಾರೆ, 288 ಮಾಡ್ತಾರೆ. ಇಲ್ಲ ಅಂದ್ರೆ ಬೇಕು ಅಂದ್ರೆ 291 ಕೊಡ್ಕೋತಾರೆ. ಅದು ಆ ರೇಟು.
ಸೊ ಕಂಪ್ನಿಯವರು ಒಂದ್ ಸೈಡ್ ಇರ್ತಾರೆ, ಒಂದ್ ಸೈಡ್ ರೈತರು ಇರ್ತಾರೆ, ನಡುವೆ ಮಂಡಳಿ ಇದನ್ನ ಆರ್ಗನೈಸ್ ಮಾಡೋದು.
ಮಂಡಳಿ ಆಕ್ಷನ್ ಸೂಪರ್ಟೆಂಟು ಇದನ್ನ ಬಿಡ್ ಮಾಡ್ತಾರೆ. ಬಿಡ್ ಮಾಡಿದಾಗ 1, 2, 3 ಅನ್ಕೊಂಡು ಆಕ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ.
ಓಕೆ
ಆಕ್ಷನ್ ಮಾಡ್ಕೊಂಡು ಹೋಗಿ ನಂತರ ಕ್ಲಾಸಿಫಿಕೇಶನ್ ಮಾಡ್ತಾರೆ.
ಓಕೆ.
ಆ ಕಂಪ್ನಿಯವ್ರು ಬಂದು ಅದನ್ನ ಒಡೆದು ಏನ್ ಮಿಕ್ಸ್ ಇರ್ತದೋ ಏನೋ ಇರ್ತದೋ, ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಹಾಕೊಂಡು ಹೋಗ್ತಾರೆ, ಇಲ್ಲ ಅಂತಂದ್ರೆ ಸಿಆರ್ ಮಾಡ್ತಾರೆ. ಸಿಆರ್ ಅಂದ್ರೆ ರಿಜೆಕ್ಟೆಡ್ ಮಾಡ್ತಾರೆ.
ಓಕೆ, ಗೊತ್ತಾಯ್ತು.
ಆ ಮಂಡಳಿಯವ್ರು ಬಂದು ನೋಡಿ ಚೆಕ್ ಮಾಡಿ ರಿಜೆಕ್ಟ್ ಮಾಡ್ಬೇಕಾ ಇಲ್ಲ ಚೆನ್ನಾಗದೆ ಹಾಕೊಳ್ಳಿ ಅಂದ್ಬಿಟ್ರು ರೈತರಿಗೆ ಅನುಕೂಲ ಮಾಡ್ಕೊಡ್ತಾರೆ.
ಯಾವ ರೀತಿ ರೇಟ್ ಫಿಕ್ಸ್ ಆಗ್ತೈತಿ ಅನ್ನೋದು. ರೇಟ್ ಫಿಕ್ಸ್ ಆಗ್ಬೇಕಾಯ್ತಂದ್ರ ಬಹಳಷ್ಟು ಕ್ವಾಲಿಟಿ ಚೆಕ್ಸ್ ಗಳನ್ನ ಮಾಡ್ತಾರ ಅವ್ರು. ಹೆಂಗೆ ಅಂದ್ರೆ ಕ್ವಾಲಿಟಿ ಗ್ರೇಡ್ ಏನಿದೆ, ಲೀಫ್ ಸೈಜ್ ಏನಿದೆ, ಲೀಫ್ ಕಲರ್ ಏನಿದೆ, ಲೀಫ್ನ ಟೆಕ್ಸ್ಚರ್ ಏನಿದೆ, ಎಲೆಯ ಮಾಯ್ಶ್ಚರಿಟಿ ಏನಿದೆ, ಇನ್ನು ಮತ್ತೆ ಎಲೆಯ ಪೊಸಿಷನ್ ಯಾವ್ದಾಗಿತ್ತು, ಅದು ಗಿಡದಲ್ಲಿರುವಾಗ ಯಾವ ಪೊಸಿಷನ್ ಅಲ್ಲಿ ಅದು ಎಲೆ ಇತ್ತು, ಇದು ಕೂಡ ಡಿಪೆಂಡ್ ಆಗುತ್ತೆ ಒಳ್ಳೆ ರೇಟ್ ಸಿಗ್ಬೇಕಾದ್ರೆ. ಸೊ ಇದನ್ನ ಗ್ರೇಡ್ ಸಿಸ್ಟಮ್ ಅಲ್ಲಿ ಕನ್ಸಿಡರ್ ಮಾಡ್ತಾರೆ. ಇದನ್ನೆಲ್ಲ ಇಟ್ಕೊಂಡು ಒಂದು ಗ್ರೇಡ್ಗಳನ್ನ ಮಾಡ್ತಾರೆ. ಇದು 1ನೇ ಗ್ರೇಡು, ಇದು 2ನೇ ಗ್ರೇಡು, ಇದು 3ನೇ ಗ್ರೇಡು, ಇದು 4ನೇ ಗ್ರೇಡು ಅಂತ. ಸೊ ಲೀಫ್ ಪೊಸಿಷನ್, ಒಂದ್ ಗಿಡ ಇತ್ತಂದ್ರೆ ತಳಗಡೆಯಿಂದ ಬರ್ತಿರುವಂತ ಎಲೆಗಳೇ ಬೇರೆ, ಮಿಡಲ್ ಅಲ್ಲಿರುವಂತ ಎಲೆಗಳೇ ಬೇರೆ, ಟಾಪ್ ಅಲ್ಲಿ ಬರ್ತಿರುವಂತ ಎಲೆಗಳೇ ಗ್ರೇಡೇ ಬೇರೆ ಆಗಿರುತ್ತೆ. ಸೊ ಇದಲ್ಲದೆ ಮಾರ್ಕೆಟ್ ನಲ್ಲಿ ಡಿಮ್ಯಾಂಡ್ ಎಷ್ಟಿದೆ, ಸಪ್ಲೈ ಎಷ್ಟಿದೆ, ಮಾರ್ಕೆಟ್ದಾಗ ನೀಡ್ ಎಷ್ಟೈತಿ, ಇದು ಡಿಪೆಂಡ್ ಆಗ್ತೈತಿ ರೇಟ್ ಫಿಕ್ಸ್ ಆಗಾಕ. ಸೊ ಇಷ್ಟೆಲ್ಲ ಕನ್ಸಿಡರ್ ಮಾಡಿ ಅಲ್ಲಿರುವಂತ ಅಧಿಕಾರಿ ಇದಕ್ಕೆ ಒಂದು ಬೇಸ್ ಪ್ರೈಸ್ ನ ಕೊಡ್ತಾರೆ. ಇನ್ನ ಮಾರ್ಕೆಟ್ ನಲ್ಲಿ ಬಂದಿರುವಂತ ಬಯರ್ಸ್ ಅಂದ್ರೆ ದೊಡ್ಡ ದೊಡ್ಡ ಕಂಪ್ನಿಗಳು ಇದಕ್ಕಿಂತ ಜಾಸ್ತಿಗೂ ಬಿಡ್ ಮಾಡ್ಬೋದು, ಇದಕ್ಕಿಂತ ಕಡಿಮೆಗೂ ಬಿಡ್ ಮಾಡ್ಬೋದು. It's depends on their interest.
First auction start ಆದಾಗ, ಆಕ್ಷನ್ ಸ್ಟಾರ್ಟ್ ಆದ ಫಸ್ಟ್ ದಿನ 290 ಇಟ್ರು. 290ಯಿಂದ ಎಕ್ಸೋನೆಲ್ಗೆ 290, ಈಗ 2 ರುಪೀಸ್ ಜಾಸ್ತಿ ಆಗಿದೆ. ಅದೇ ಇದು XPL NOGಗೆ 250 ಇಟ್ಟಿದ್ರು, ಈಗ ಕುಸಿತ ಆಗಿದೆ ರೇಟು. ಏನು 250ರಿಂದ 20 ರೂಪಾಯಿ ಡೌನ್ ಆಗಿದೆ, 230 ರೂಪಾಯಿ XPL ನಡೀತಾ ಇದೆ. NOG ಎಲ್ಲ ಅದು ಹೋಗ್ತಾ ಇಲ್ಲ, BPL ಹೋಗ್ತಾ ಇಲ್ಲ, ಅದು ರಿಜೆಕ್ಟ್ ಆಯ್ತಾ ಇದೆ.
ಸೊ ಈ ತರ
ಈ ತರ ಮಾರ್ಕೆಟ್ಸ್ ವ್ಯವಸ್ಥೆ ಇದೆ.
ಸೊ ಮ್ಯಾಕ್ಸಿಮಮ್ ಒಬ್ಬ ರೈತನಿಗೆ ಒಂದ್ ಕೆಜಿಗೆ 290 ಸಿಗೋ ಚಾನ್ಸಸ್ ಇದೆ. ಕಡಿಮೆ ಅಂದ್ರೆ
ಕಡಿಮೆ ಅಂತಂದ್ರೆ 230 ಸಿಗ್ತದೆ,
230 ಕಡಿಮೆ, ಮ್ಯಾಕ್ಸಿಮಮ್ 290.
290. ಅವರು ಏನ್ ತಗೊಬರ್ತಾರೆ ಬೇಲ್ಸ್ ಕೂಡ. ಇವತ್ತು ಒಬ್ಬ ರೈತನಿಗೆ ಒಂದು ಲೈಸೆನ್ಸ್ಗೆ 1750 ಕೆಜಿ ಒಂದು ಸಿಂಗಲ್ಗೆ ಮಂಡಳಿ ಇಷ್ಟು ಕೆಜಿ ಬಿಟ್ಕೊಳ್ಳಕ್ಕೆ ಅವಕಾಶ ಕೊಟ್ಟಿದೆ.
ಸೊ ಈ ಲೈಸೆನ್ಸ್ಗೆ ಯಾವ ರೀತಿ ಒಬ್ಬ ರೈತ ಒಂದು ಲೈಸೆನ್ಸ್ ತಗೊಳ್ಬೇಕಾದ್ರೆ ಏನೆಲ್ಲ ಮಾಡ್ಬೇಕಾಗುತ್ತೆ?
ಲೈಸೆನ್ಸ್ ಈಗ ಕೊಡಲ್ಲ, ಮೊದ್ಲು ಏನು ಮಂಡಳಿ ಕೊಟ್ಟಿತ್ತು, ಈಗ ಏನು 40-55 ಸಾವಿರ ರೈತರವ್ರೆ, ಅದಕ್ಕೆ ಮುಗ್ದೋಯ್ತು. ಇನ್ನು ಮತ್ತೆ ಲೈಸೆನ್ಸ್ ಕೊಡ್ತಾ ಇಲ್ಲ ತಂಬಾಕು ಮಂಡಳಿ.
ಸೊ ಇವಾಗ ಲೈಸೆನ್ಸ್ ಇಲ್ಲದೆ ಇರುವಂತ ರೈತರು ಹೆಂಗೆ ಬಂದ್ ಸೆಲ್ ಮಾಡ್ತಾರೆ?
ಅವ್ರಿಗೆ ಸೇಲ್ ಪರ್ಮಿಷನ್ ಕೊಟ್ಟಿದ್ದಾರೆ. ಅವ್ರಿಗೆ ಸೇಲ್ ಪರ್ಮಿಷನ್ ಅಂದ್ರೆ 1 ಕೆಜಿಗೆ ಮಂಡಳಿ 2 ರುಪೀಸ್ ದಂಡ ವಿಧಿಸ್ತದೆ.
ಓಕೆ
ಅದು ಮೊದ್ಲೆಲ್ಲ ದಂಡ ವಿಧಿಸ್ತಿತ್ತು. ಈ ಲಾಸ್ಟ್ ಇಯರ್ ಇಂದ ದಂಡ ಇಲ್ಲ ಇಲ್ದೇನೆ ಮಂಡಳಿ ಅವ್ರಿಗೆ ಏನೋ ಒಂದು GST 5ST ಅನ್ಬಿಟ್ಟು ಕೆಜಿಗೆ 1 ರೂಪಾಯಿ ಕಟ್ ಆಗ್ತದೆ ಅಷ್ಟೇ.
ಓಕೆ, ಕಟ್ ಮಾಡಿ ಮಂಡಳಿಯವರು ಸೇಲ್ ಮಾಡಕ್ಕೆ ಅವಕಾಶ ಮಾಡಿ.
ಮಂಡಳಿ ಸೇಲ್ ಮಾಡ್ತಾರೆ, ಅವಕಾಶ ಮಾಡ್ಕೊಡ್ತಾರೆ. ಅಂದ್ರೆ ಪ್ರತಿ ವರ್ಷ ಸೇಲ್ ಪರ್ಮಿಷನ್ ಕಡಿಮೆ ಕೊಟ್ಟು ನಿಲ್ಸಿದ್ರು, ಮತ್ತೆ ಲಾಸ್ಟ್ ಇಯರ್ ಎಲ್ಲ ಕೊಟ್ಟಿದ್ದಾರೆ.
ಓಕೆ,
ಈ ವರ್ಷ ಏನ್ ಕೊಡ್ತಾರೋ ಇಲ್ವೋ ಅದು ಮಂಡಳಿ ತೀರ್ಮಾನ.
ಸೊ ಇದು ವರ್ಷದಲ್ಲಿ ಎಷ್ಟು ದಿನ ಮಾರ್ಕೆಟ್?
ಮಾರ್ಕೆಟ್ ಇಷ್ಟೇ ದಿನ ಅಂತಲ್ಲ, ಅಕ್ಟೋಬರ್ ಸೆಪ್ಟೆಂಬರ್ ಅಲ್ಲಿ ಸ್ಟಾರ್ಟ್ ಆದ್ರೆ ಮಾರ್ಕೆಟ್ ಇಲ್ಲಿ ಮಾರ್ಚ್ ಒಳಗೆ ಹೋಗ್ತದೆ, ಮಾರ್ಚ್ ಏಪ್ರಿಲ್ ಹೋಗ್ತದೆ. ಮಾರ್ಕೆಟ್ ಏನು ಫಾಸ್ಟ್ ಆಗಿ ಏನಾರು ರೇಟ್ ಏನಾದ್ರು ಜಾಸ್ತಿ ಕೊಟ್ರೆ ಬೇಗ ಮುಗ್ದೋಗ್ತದೆ. ಈ ರೇಟ್ ಏರಿಳಿತ ಕುಸಿತ ಆದ್ರೆ ಸ್ವಲ್ಪ ರೈತರು ಬೇಲನ್ನ ತರೋದು ಕಡಿಮೆ ಮಾಡ್ತಾರೆ. ಆಮೇಲೆ ಜೊತೆಗೆ ರೇಟ್ ಜಾಸ್ತಿ ಆದ್ರೆ ಬೇಲ್ ಜಾಸ್ತಿ ಬರ್ತವೆ.
ಸೊ ಇವಾಗ thank you sir, ನೀವು ಇಷ್ಟೊಂದು ಇನ್ಫಾರ್ಮೇಶನ್ ಕೊಟ್ಟಿದ್ರಿ, thank you very much.
Thank you.
ಹೇಳಿ ಸರ್.
ರೈತರು ಅಷ್ಟೆಲ್ಲ ಕಷ್ಟಪಟ್ಟು ಬೆಳೆದು ಪಳ್ದು 180, ಒಂದಕ್ಕೆ 180 190 ಕೊಡೋದು, 180 190 ಕೊಟ್ಟು ಕೊನೆಗೆ 10 ಬೇಲ್ಗೆ ಒಂದು ಬೇಲ್ ಕೊಟ್ರೆ 10 ಬೇಲ್ಗೆ 200, 220, 230 ಕೊಟ್ಟು ರೈತರು ಏನು ಬೆಳೆಯೋಕ್ಕಾಗೋದು? ಸಾಲ ಸೋಲ ಮಾಡಿ ಗೊಬ್ಬರ ಗೋಡೇನೋ ಆಳು ಕಾಳು ಖರ್ಚೇನೋ, ಒಂದು ಟನ್ ಸೌದೆ ತರ್ತಿದ್ರೆ 8,000 ರೂಪಾಯಿ ಬೇಕು. ಒಂದು ಬೇರೆ ಬೇಯಿಸಿದ್ರೆ 20,000 ರೂಪಾಯಿ ಖರ್ಚು ಬೀಳ್ತದೆ. ಅಲ್ಲಿ ಆಂಧ್ರದಲ್ಲಿ 430, ನಾವು ಇಲ್ಲಿ ಕರ್ನಾಟಕದಲ್ಲಿ ಆ ರೇಟ್ ಲೆಕ್ಕ ಹಾಕೊಂಡು ಇನ್ನು 300 ಕೊರೆ 300 ರೂಪಾಯಿ ಆಯ್ತಂದ್ರೆ ಅವರೇಜ್ ಎಲ್ಲ ಬರೀ ತರಗ್ಬಿಟ್ರೆ ನೀನು ರೈತ ಏನು ಮಾಡೋದು? ಒಂದನೇ ಸೊಪ್ಪು X1 ಸೊಪ್ಪ ಒಂದು ಒಬ್ಬ ರೈತ ಬೆಳೀತದೆ 500-600 ಕೆಜಿ ಬೆಳಿತಾನೆ, ಇನ್ನು ಬಾಕಿದ್ರೆ ಕೆಟ್ಟ ಸೊಪ್ಪು ಬೆಳೆದಿರ್ತಾನೆ. ಅದನ್ನ ತಕತೇವಲ್ಲ, ಏನ್ ಮಾಡೋನು?
ಅದನ್ನ ತಗೋತಾ ಅಲ್ವಾ?
ತಕೋತಾ ಇಲ್ಲ.
ಓಕೆ,
ತಕತಲ್ಕೆ ಈಗ ಅದೊಂದು ಇದೊಂದೇ ಹೆಚ್ಚು ಕೂತಾರಲ್ಲ, ಏನ್ ಮಾಡಕ್ಕಾಯ್ತದೆ?
ಅಂದ್ರೆ ಎ ಗ್ರೇಡ್ ಮಾತ್ರ ತಗೋತಾ ಇರೋದು.
ತೆಗಿತಾವ್ರೆ.
ಸೊ ಅದಕ್ಕಿಂತ
ಯಾವ್ದು ತರ್ಗೋ ಪರ್ಗ ಯಾವ್ದು ತಗೋದಿಲ್ಲ, ಲೋ ಗ್ರೇಡ್ ತೆಗಿತಾ ಇಲ್ಲ.
ಸೊ ಅದನ್ನೇನ್ ಮಾಡೋದಂತೆ?
ಅದೇನ್ ಮಾಡ್ತಾರಲ್ಲ ಅಷ್ಟು ಗೊತ್ತಿಲ್ಲ ರೈತರಿಗೆ. ಇಸ ಕೊಡಿಯೋ ಕೊಟ್ರ ಇಲ್ಲ ರೈತರು ಬದುಕ ಕೊಟ್ರ ಗೊತ್ತಿಲ್ಲ.
ಸೊ ಇವಾಗ ನೀವು ಒಂದ್ ಎಕರೆಯಲ್ಲಿ ಹೊಗೆ ಸೊಪ್ಪು ಬೆಳೆದ್ರೆ ಎ ಗ್ರೇಡ್ ಎಷ್ಟು ಬರುತ್ತೆ?
ಒಂದ್ 500-600 ಕೆಜಿ,
ಅದ
200 ಕೆಜಿ ಬರ್ತದೆ ಅಷ್ಟೇ.
200 ಕೆಜಿ 100
ಎ ಗ್ರೇಡ್
ಬಂದ್ರು ಬರ್ತದೆ, 100 ಕೆಜಿ ಬಂದ್ರು ಬರ್ತದೆ ಅಷ್ಟೇ.
ಕೆಜಿ ಬಂದ್ರು ಬತ್ತು ಬಂದೇ ಇಲ್ಲ.
ಕೆಲವು ಜನ ಬಂದೇ
ಈಗ ನಮ್ದು ಬರೀ 300 ಕೆಜಿ 400 ಕೆಜಿ ಒಂದೇ X1 ಬಂದಿದೆ, ಇನ್ನೆಲ್ಲ ಫುಲ್ ತರಗೆಯ.
ಹೌದಾ? ಸೊ ಹಂಗಿದ್ಮೇಲೆ ಅಂದ್ರೆ ಅದಕ್ಕೆ ರೇಟ್ ಸಿಗ್ಲಿಲ್ಲ ಅಂದ್ರೆ ಪ್ರಾಬ್ಲಮ್.
ಸರ್, ಈ ವರ್ಷ 100ಕ್ಕೆ 52% low grade,
ಪ್ರಾಬ್ಲಮ್ ಏನ್ ಪ್ರಾಬ್ಲಮ್.
ಹೌದಾ?
48% high grade. Last year ಎಲ್ಲ 92% high grade, 8% low grade. Average ಅಲ್ಲಿ ತಗೋತಿದ್ರು. ಅವ್ರು ಕ್ಯಾಲ್ಕುಲೇಷನ್ ಹಾಕಿದ್ದಾರೆ ITC ಅವರು. ಈ 48% ಹೈ ಗ್ರೇಡ್ ಇದೆ, 52% ಲೋ ಗ್ರೇಡ್ ಇದೆಯಲ್ಲ, ಈಗ ಅವರೇಜ್ ಅಲ್ಲಿ ತೆಗಿತಿಲ್ಲ ಅವರು, ಹೈ ಗ್ರೇಡ್ ಮಾತ್ರ ತಗೊಂಡ್ ಹೋಗ್ತಿದ್ದಾರೆ.
ಸೊ ಲೋ ಗ್ರೇಡ್ಗೆ ಅಂದ್ರೆ ನಿಮ್ಗೆ ಅದು ವೇಸ್ಟ್ ಆಗುತ್ತಾ?
ಇನ್ನು ಯಾವ ಮೆಸೇಜ್ ಮಾಡ್ತಾರೆ ಬೋರ್ಡ್ ಅವರು, ಲೋ ಗ್ರೇಡ್ ತರಬೇಡಿ ಅಂತ, ಹೈ ಗ್ರೇಡ್ ತಗೊಬನ್ನಿ ಅಂತ ಹೇಳ್ತಾರೆ ಅವರು.
ಸೊ ಇಲ್ಲಿ ಬಂದ್ಮೇಲೆ ನನಗೆ ಅರ್ಥ ಆಯ್ತು, market is just more than a place to sell ಅಂತ. ಸೊ it's ಏನಂದ್ರೆ ಹಾರ್ಟ್ ಬೀಟ್ ಇದ್ದಂಗ ಒಂದು farming ಇಂಡಸ್ಟ್ರಿಯಲ್ಲಿ. ನಾ ಈ ಬೋರ್ಡ್ ಬಂದ್ಮೇಲೆ ಅಮೇಝಿಂಗ್ ಆಗಿನು, ಯಾಕಂದ್ರೆ ಈ ಥರದ ಬೋರ್ಡ್ಗಳು ನಮ್ಮ ಸೈಡ್ನಲ್ಲಿ ಇಲ್ಲ. ನಮ್ಮ ಸೈಡ್ನಲ್ಲಿ ರೈತರು ತಂಬಾಕು ಬೆಳೆಯನ್ನ ಬೆಳೀತಾರೆ, ಆದ್ರೆ ಅಲ್ಲಿ ಯಾವುದೇ ರೀತಿಯ ಸ್ಟ್ರಕ್ಚರೈಸ್ಡ್ ಮಾರ್ಕೆಟ್ ಸಿಸ್ಟಮೇ ಇಲ್ಲ. ಯಾವುದೇ ಕಂಪ್ನಿಗಳು ಡೈರೆಕ್ಟ್ಲಿ ಬರೋದಿಲ್ಲ. ಯಾರೋ ಒಬ್ಬ ಮಿಡಲ್ ಮ್ಯಾನ್ ಏಜೆಂಟ್ ಇರ್ತಾನೆ, ಅವನು ಬಂದು ನಮ್ಮ ಕಡೆ ಇರುವಂತ ತಂಬಾಕುನ ತಗೊಂಡು ಹೋಗಿ ಅವನು ಮುಂದೆ ಸೆಲ್ ಮಾಡ್ತಾನೆ, ಆಯ್ತಾ? ಅಲ್ಲಿ ರೇಟ್ ಕೂಡ ನಮಗೆ ಕಡಿಮೆ ಸಿಗುತ್ತೆ. ಯಾಕೆ ಸಿಗುತ್ತೆ ಅನ್ನೋದು ನನಗೆ ಈಗೂ ಗೊತ್ತಾಯ್ತು. ಏನಂದ್ರೆ ನಮ್ಮ ಹತ್ರ ಈ ರೀತಿಯ ಗ್ರೇಡ್ ಸಿಸ್ಟಮು ಇಲ್ಲ, ಈ ರೀತಿಯ ಕ್ವಾಲಿಟಿ ಆದಂತ ತಂಬಾಕು ಬೆಳೆನೂ ಇಲ್ಲ. ನಮ್ಮಲ್ಲಿ ಹೈ ನಿಕೋಟಿನ್ ಇರುವಂತ ತಂಬಾಕು ಬೆಳೀತಾರೆ. ಸೊ ಅದನ್ನ ಬೀಡಿ ಮತ್ತು ಬೇರೆ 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 ತರದ ತಂಬಾಕು ಪದಾರ್ಥಗಳಲ್ಲಿ ಇದರಲ್ಲಿ ಬ್ಲೆಂಡ್ ಮಾಡೋಕ್ಕೂ ಯೂಸ್ ಮಾಡ್ತಿರ್ಬೋದು. ಅದು ನಮ್ಗೆ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ. ಸೊ ಇಲ್ಲಿ ಬಂದ್ಮೇಲೆ ಅಂತೂ ನಾನು ಅಮೇಝಿಂಗ್ ಆಗ್ನು. ಯಾಕಂದ್ರೆ ಹೆಂಗ ಒಂದು ಮಾರ್ಕೆಟ್ ಸಿಸ್ಟಮ್ ಇಲ್ಲಿ ವರ್ಕ್ ಆಗ್ತೈತಿ, ರೈತರಿಗೆ ಯಾವ ರೀತಿ ಇಲ್ಲಿ ರೇಟ್ಗಳು ಸಿಗಾಕ್ತವು. ಸೊ it's all amazing. ನೋಡಿ ಚಂದ ಅನಿಸ್ತು ನನಗ. ನೋಡಿದ್ರಲ್ಲ, ಈ ತರ ಮಾರ್ಕೆಟ್ ಇಲ್ಲಿ ವರ್ಕ್ ಆಗ್ತಿ. ಸೊ ಇದೇ ರೀತಿ ಟ್ರ್ಯಾಕ್ಟರ್ ತುಂಬಿ ತುಂಬಿ ರೈತರ ಇಲ್ಲಿ ಮೊದ್ಲು ಹೊಗೆ ಸೊಪ್ಪನ್ನು ತಗೊಂಡ್ಬರ್ತಾರು. ರೇಟ್ ಸರಿಯಾಗಿ ಸಿಕ್ತು ಓಕೆ, ಸಿಗ್ಲಿಲ್ಲ ಅಂದ್ರೆ ಇದೇ ಟ್ರ್ಯಾಕ್ಟರ್ಗೆ ಇದ್ದಂತ ಆ ಕಟ್ಗಳನ್ನೆಲ್ಲ ಹಾಕೊಂಡು ಮನೆಗೆ ತಗೊಂಡು ಹೋಗ್ತಾ ಇರೋದೆ. ಇದೇ ಮಾಡ್ತಾರೆ ಇವಾಗ. ಯಾಕಂದ್ರೆ ರೇಟ್ ಇವತ್ತು ಸರಿಯಾಗಿ ಸಿಗಲಿಲ್ಲ, ನೆಕ್ಸ್ಟ್ ಒಂದಿನ ಮತ್ತೊಂದಿನ ನೆಕ್ಸ್ಟ್ ಸರಿಯಾಗಿ ರೇಟ್ ಸಿಗ್ಬೋದು ಅಂತ. ಸೊ ಇದ್ರ ಬಗ್ಗೆ ನಿಮ್ಗೆ ಹೆಂಗ ಅನಿಸ್ತೈತಿ ಅನ್ನೋದನ್ನ ಕಮೆಂಟ್ದಾಗ ಹೇಳ್ರಿ. ನಿಮ್ ಕಡೆನೂ ಈ ತರದ ಬೋರ್ಡ್ಗಳು ಇದಾವನ್ನ ಅದನ್ನು ಕಮೆಂಟ್ದಾಗ ಹೇಳ್ರಿ. ಕಮೆಂಟ್ ಸಿಗೋಣ ನಿಮ್ಮ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೆ ನಮಸ್ತೆ.